ಎಲ್ಲರಿಗೂ ನಮಸ್ಕಾರ. ಕೃಷಿ ವಿಶ್ವವಿದ್ಯಾನಿಲಯ ಬೆಂಗಳೂರು U A S B ಸ್ಟುಡಿಯೋಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಮ್ಮೊಂದಿಗೆ ತಾಲೂಕು ಮಟ್ಟದ ಯುವ ರೈತ ಪುರಸ್ಕೃತ ಹೊಂದಿರುವವರು ಇದ್ದಾರೆ. ಬನ್ನಿ, ಅವರೊಂದಿಗೆ ಅಭಿಪ್ರಾಯವನ್ನು ಹಂಚಿಕೊಳ್ಳೋಣ. ಮೊದಲನೇದಾಗಿ ನಮ್ಮೊಂದಿಗೆ ಶ್ರೀನಾಥ್ ಎ ಎಸ್ ಶ್ರೀನಿವಾಸ್ಪುರದವರು ಮತ್ತು ವಿಶ್ವನಾಥ್ ಸಿ ಚೇಳೂರಿನವರು ಇದ್ದಾರೆ. ಬನ್ನಿ, ಅವರೊಂದಿಗೆ ಆ, ಅವರ ವಿಷಯವನ್ನು ಕೇಳಿಕೊಳ್ಳೋಣ. ನಮಸ್ತೆ ಸರ್. ಮೊದಲನೇದಾಗಿ ಕೃಷಿ ಮೇಳಕ್ಕೆ ಹೇಗೆ ಅನ್ನಿಸ್ತಿದೆ ಸರ್ ಪ್ರಶಸ್ತಿ ಬಂದಿರೋದು? ಮೊದಲನೇದಾಗಿ ಪ್ರಶಸ್ತಿ ಬಂದಿರೋದಕ್ಕೆ ಅಭಿನಂದನೆಗಳು.
ತುಂಬ ಖುಷಿ ಅನಿಸ್ತಿದೆ ಮೇಡಮ್.
ಹೇಗೆ ಅನ್ನಿಸ್ತಿದೆ ಸರ್?
ಖುಷಿ ಮೇಡಮ್.
ಖುಷಿ ಆಗ್ತಿದೆ. ಕೃಷಿ ಮೇಳ ಹೇಗೆ ಅನ್ನಿಸ್ತಿದೆ?
ಕೃಷಿ ಮೇಲೆ ಚೆನ್ನಾಗಿದೆ ನೋಡಿ, ಸಂತೋಷ.
ಆ, ಇದೇ ಮೊದಲನೇ ಬಾರಿನ ಕೃಷಿ ಮೇಳ ಬಂದಿರೋದು?
ಫಸ್ಟು ಹಾಂ,
ಇದೇ ಫಸ್ಟ್ ಟೈಮ್. ಏನೇನು ನಿಮ್ಗೆ ಏನೇನು ಆಕರ್ಷಣೆ ಆಗಿದೆ ಕೃಷಿ ಮೇಳದಲ್ಲಿ?
ನಾವು ಎಲ್ಲ ನೋಡಿ ಮೇಡಮ್, ಸುತ್ತಮುತ್ತಲು ಪ್ರತಿಯೊಂದು ಎಲ್ಲ ನೋಡಿದ್ದೀವಿ. ಎಲ್ಲ ಚೆನ್ನಾಗೈತೆ. ಪ್ರತಿಯೊಂದು ನಮ್ಮದು ಕೃಷಿಯೊಳಗೆ ಏನಾದರೂ ಅಂಶ ಅವಕಾಶ ಬೇಕೋ ಎಲ್ಲ ಐತೆ. ಸಂತೋಷ ಆಗಿದೆ.
ನೀವು ನಿಮ್ಮ ಹೊಲದಲ್ಲಿ ಏನೇನೆಲ್ಲ ಬೆಳೀತಿದ್ದೀರಾ ಸರ್?
ನಾವು ಭತ್ತ, ರಾಗಿ, ಜೋಳ, ಇದು ಟೊಮೊಟೊ, ಇದು ಹೂಕೋಸು ಎಲ್ಲ ಬೆಳಿತೀವಿ.
ಆ, ಸಮಗ್ರ ಕೃಷಿ ಮಾಡ್ತಿದ್ದೀರಾ ಒಟ್ಟಾಗಿ.
ಹಾಂ ಹಾಂ.
ಆ, ಮತ್ತೆ ಏನೇನು ತಂತ್ರಜ್ಞಾನಗಳನ್ನ ಅಳವಡಿಸ್ಕೊಂಡಿದ್ದೀರಾ ಸರ್?
ಟ್ರಾಕ್ಟ್ರ್ ಐತೆ, ಇದು ಬುಲೋರ್ ಐತೆ, ಟ್ರಾಕ್ಟ್ರ್ ಔಷಧಿ ಎಲ್ಲ ಐತೆ.
ಹಾ,
ಹಾಂ, ಜನರೇಟ್ ಐತೆ, ಕುರಿ ಸಾಕಾಣಿಕೆ ಐತೆ, ಅದೆಲ್ಲ ಐತೆ.
ಹೈನುಗಾರಿಕೆ ಇದ್ರಲ್ಲಿ ಏನಾರು ಇದ್ದೀರಾ ಸರ್?
ಹಸು ಐತೆ, ಎತ್ತು ಐತೆ, ಹಾಂ, ಎಲ್ಲ ಐತೆ.
ಹಾ ಸರ್, ಏನಾದ್ರು ಮಾಹಿತಿ ಬೇಕು ಅಂದ್ರೆ ಕ- ಕೃಷಿ ಬಗ್ಗೆ ನೀವು ಯಾರ ಹತ್ರ ಪಡ್ಕೊಂತೀರಾ ಸರ್?
ಹ್ಞೂ ನಾವೇನು ಯಾರ ಹತ್ರ ಡೈರೆಕ್ಟ್ ನಾವೇ ಫೋನಲ್ಲಿ ಆಫ್ ಮಾಡಿ ನೋಡಿ ನಾವೇ ಇದು ಮಾಡ್ತೀವಿ ಮೇಡಮ್.
ಆ, ಕೃಷಿ ವಿಜ್ಞಾನ ಕೇಂದ್ರಗಳಿಂದ ಅಲ್ಲಿಗೆಲ್ಲ ಭೇಟಿ ಕೊಡೋದು ಅದೆಲ್ಲ ಮಾಡ್ತಿದ್ದೀರಾ ಸರ್?
ಹ್ಞೂ ಹಾಂ, ಮಾಡ್ತೀವಿ.
ನಿಮಗೆ ಬೇಕಾಗಿರೋಂಥ ಮಾಹಿತಿಗಳು ಸಿಗ್ತಿದಾವ ಸರ್?
ಹಾಂ, ಎಲ್ಲ ಸಿಗ್ತವೆ ಮೇಡಮ್.
ಸರ್, ಈಗ ಯುವ ಜನತೆ ಹೆಚ್ಚಾಗಿ ಕೃಷಿ ಕಡೆ ಆ, ಒಲವು ತೋರ್ಸಲ್ಲ.
ಹಾಂ,
ನಿಮಗೆ ಹೇಗೆ ಇಂಟ್ರೆಸ್ಟ್ ಬಂತು ಸರ್ ಕೃಷಿ ಮಾಡೋದಕ್ಕೆ?
ಕೃಷಿ ಮೇಲೆ ಇಂಟ್ರೆಸ್ಟ್ ಬಂದಿತ್ತು ಮೇಡಮ್, ಅದೇ ಜಾಸ್ತಿ ಮಾಡೋದು. ಹಾಂ,
ಆ, ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್ ಯುವ ಜನತೆ ನೀವು?
ಇವಾಗ ಏನಂದರೆ ನಮಗೆ ಅದೇ ಬೇಸಿಕ್ ಕೃಷಿನೇ ಬೆಸ್ಟ್ ಮೇಡಮ್. ಇವಾಗ ನಾವು ಒಂದು ಸಾಫ್ಟ್ವೇರ್ ಮಾಡ್ತೀವಿ, ಅವರು ಹೇಳ್ದಂಗೆ ನಾವು ಮಾಡ್ಬೇಕಲ್ಲ. ಇದು ನಮ್ಗೆ ಯಾರಿಲ್ಲ, ನಮ್ಮ ಸ್ವಂತ ಪ್ರಯತ್ನ ನಾವೇ ಮಾಡ್ತೀವಲ್ಲ, ಕೃಷಿನೇ ನಮ್ಗೆ ಇಷ್ಟ.
ಕೃಷಿನೇ ನಿಮಗೆ ಇಷ್ಟ.
ಹಾಂ
ಬೇರೆ ಕೆಲಸಕ್ಕಿಂತ ನೀವು ಕೃಷಿಯಲ್ಲಿ ಸ್ವಾವಲಂಬಿ ಆಗಿರೋದೇ ನಿಮಗೆ ಇಷ್ಟ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಸರ್, ನೀವು ನಿಮ್ಮ ಹೊಲದಲ್ಲಿ ಏನೇನು ಬೆಳೀತಾ ಇದ್ದೀರಾ?
ನಾವು ಟೊಮಾಟ, ರಾಗಿ, ಭತ್ತ, ಜೋಳ, ಮೆಕ್ಕೆಜೋಳ ಮತ್ತು ಹಸು, ಕುರಿ, ಹಸು ಎಲ್ಲ ಕೃಷಿ ಮಾಡ್ತೇವೆ. ಕೋಳಿ.
ಮುಂಚೆಯಿಂದ ಇದೇ ತರ ಬೆಳ್ಕೊಂಡ್ ಬಂದಿದ್ದೀರಾ ಸರ್, ಇಲ್ಲ ಇವಾಗ ಈ ತರ ಶುರು ಮಾಡಿದ್ದ?
ಇಲ್ಲ ಮೇಡಮ್, ನಮ್ಮ ತಂದೆಯವರು ಸ್ವಲ್ಪ ಮಾಡ್ಕೊಂಡಿದ್ರು. ನಾನು ಬೆಂಗಳೂರಲ್ಲಿ ಜಾಬ್ ಬಿಟ್ಟ ಮೇಲೆ ಎಲ್ಲ ನಾನು ಅಭಿವೃದ್ಧಿ ಮಾಡ್ಕೊಂಡಿದ್ದೆ.
ಎಷ್ಟು ವರ್ಷ ಆಯ್ತು ಸರ್ ನೀವು ಫಾರ್ಮಿಂಗ್ ಬಂದು?
ಆರು ವರ್ಷ ಆಯ್ತು ಮೇಡಮ್ ಫಾರ್ಮಿಂಗ್ ಬಂದು.
ಆರು ವರ್ಷ ಆಯ್ತು.
ಆರು ವರ್ಷ.
ಮುಂಚೆ ಎಲ್ಲ ಸರ್
ಮುಂಚೆ ಬೆಂಗಳೂರಲ್ಲಿ ಸಂಗೀತ ವರ್ಕ್ ಮಾಡ್ತಿದ್ದೆ ಮೇಡಮ್.
ಹೆಂಗೆ ಬಂತು ಸರ್ ನಿಮಗೆ ಕೃಷಿ ಮೇಲೆ ಇಂಟ್ರೆಸ್ಟ್, ಅಥವಾ ಇದನ್ನೇ ಮಾಡ್ಬೇಕು ಅಂತ ನಿಮ್ಗೆ ಯಾಕೆ ಅನಿಸ್ತು?
ಮೇಡಮ್, ಬೆಂಗಳೂರು ಯಾಕೆ ಇಡಿಸ್ಲಿಲ್ಲ, ಸ್ವಲ್ಪ ನನಗೆ ಯಾಕೆ ಹಿಡಿಸಲಿಲ್ಲ. ಇನ್ನು ಅಪ್ಪ ಅವರೆಲ್ಲ ಮುಂಚೆಯಿಂದ ಅಲ್ಲಿ ಕಾರಿಗಳೆಲ್ಲ ಸಾಕೊಂಡು ಇದು ಮಾಡ್ಕೊಂಡಿದ್ರು. ನನಗೆ ಇದೇ ಡೆವಲಪ್ ಮಾಡ್ಕೋಬೋದಲ್ಲ ಅಂತ ನನಗೆ ಒಂದು ಇಂಟ್ರೆಸ್ಟ್ ಮೇಲೆ ಅಗ್ರಿಕಲ್ಚರ್.
ಪ್ರಶಸ್ತಿ ಬಂದಿರೋದು ಹೇಗೆ ಅನಿಸ್ತಿದೆ ಸರ್?
ತುಂಬ ಖುಷಿ ಆಗ್ತಿದೆ ಮೇಡಮ್. ನಮ್ಮ ತಂದೆ ತಾಯಿ ಇವರೆಲ್ಲ ಸಪೋರ್ಟಿಂದ ಇದು ಬಂದಿದೆ ನನಗೆ. ಇಲ್ಲಾಂದ್ರೆ ಸದೇ ಆಗಲ್ಲ. ಎಲ್ಲ ಸಪೋರ್ಟಿಂದ ನಾವು ಮನೆಯಲ್ಲೇ ಎಲ್ಲ ಕೆಲಸ ಮಾಡಿಕೊಂಡು ಓನಾಗಿ ಕೂಲಿ ಸ್ವಲ್ಪ ಕಮ್ಮಿ ಮಾಡ್ಕೊಂಡು ಎಲ್ಲ ಮಾಡ್ತೀವಿ.
ಸರ್, ಕೃಷಿ ಮೇಳ ಹೇಗೆ ಅನಿಸ್ತಿದೆ?
ತುಂಬ ಖುಷಿ ಅನ್ಸುತ್ತೆ. ಇಷ್ಟು ಇದಾಗಿರುತ್ತೆ ಅಂತ ನಾನು ಅನ್ಕೊಂಡೇ ಇರಲಿಲ್ಲ. ತುಂಬ ತುಂಬ ಇದು ಫಸ್ಟ್ ಟೈಮ್ ಬರ್ತಿರೋದು, ನಾನು ವಿಸಿಟ್ ಮಾಡ್ತಿರೋದು. ತುಂಬ ಖುಷಿ ಅನಿಸ್ತು.
ಸರ್, ನಿಮ್ಮ ಯುವ ರೈತರಿಗೆ ನೀವೇನು ಹೇಳಕ್ ಇಷ್ಟಪಡ್ತೀರಾ ಸರ್?
ಮೇಡಮ್, ಯುವ ರೈತರು ಅಂದರೆ ತುಂಬ ಜನ ಮಾಡ್ತವ್ರೆ ಈಗಾಗಲೇ, ನಮ್ಮ ಕಡೆ ಎಲ್ಲ ಮಾಡ್ತಾರೆ, ಅವ್ರ ಫೀಲ್ಡಲ್ಲಿ ಅವರೆಲ್ಲ ಮಾಡ್ತಾರೆ. ಬಟ್ ಏನಂದರೆ ಒಂದೇ ಕೃಷಿ ಮಾಡ್ದಿರ ಒಬ್ಬ ಟಮಾಟ ಅಂದರೆ ಎಲ್ಲ ಟಮಾಟನೇ ಬೆಳೀತಾರೆ. ಅದಲ್ಲದೆ ಒಂದು ಕೃಷಿ, ಒಂದು ಕೋಳಿ ಕುರಿ ಒಂದು ಎರಡು ಮೂರು ಹತ್ತು ಇಪ್ಪತ್ತು ಆಗ್ಬೋದು. ಈ ಥರ ಮಾಡ್ಕೊಂಡು ಒಂದು ಹತ್ತಾರು ಕೆಲಸಗಳು ಮಾಡ್ಕೊಂಡು ಇದು ಮಾಡ್ಕೊಂಡ್ರೆ ಕೃಷಿಯಲ್ಲಿ ತುಂಬ ಸಕ್ಸಸ್ ಕಾಣ್ಬೋದು.
ಸಮಗ್ರ ಕೃಷಿ ಲಾಭ ಇದೆ ಅಂತ ಅನ್ಸುತ್ತಾ ಸರ್?
ಲಾಭ ಇದೆ. ಒಂದೇ ಸಮಗ್ರ ಕೃಷಿ ಅಂದರೆ ಲಾಭ ಇದೇ ಇರುತ್ತೆ. ಒಂದು ಇದು ಮಾಡಿದ್ರೆ ಅಂತಂದ್ರೆ ಅದರಲ್ಲಿ ಒಂದು ಐದಾದ್ರೂ ಇದಾಗುತ್ತೆ, ಆಗುತ್ತೆ,
ಒಂದ್ರ ಬದಲಿ ತುಂಬಾ ಬೆಳೆಗಳು ನಾವು ಬೆಳೆದ ಲಾಭ ಸಿಗುತ್ತೆ. ಆ, ಒಂದ್ರ ಮಾರುಕಟ್ಟೆ
ಸಿಗುತ್ತೆ.
ಕುರಿ
ಹಾಂ ಮೇಡಮ್,
ಬೆಲೆ ಕಮ್ಮಿ ಆದ್ರೆ.
ಸಾಕಾಣಿಕೆ ಕೋಳಿ ಸಾಕಾಣಿಕೆ ಅದರಲ್ಲೂ ಲಾಭ ಐತೆ.
ಹೌದು. ಹಂಗಾಗಿ ಸಮಗ್ರ ಕೃಷಿಗೆ ಹೋಗಿ ಉತ್ತಮ.
ಯಾವ ಸಮಗ್ರ ಕೃಷಿನೇ ಹೋಗೋದೇ ಒಳ್ಳೆಯದು. ಒಂದೇ ಕೃಷಿ ಮಾಡಿದ್ರೆ ಅದು ಏನು ಬರಲ್ಲ ಮೇಡಮ್, ಆಗುತ್ತೆ, ಲಾಸ್ ಆಗುತ್ತೆ, ಮತ್ತೆ ಬೆಂಗಳೂರು ಬರಬೇಕಾಗುತ್ತೆ, ಇನ್ನೂ ಕಷ್ಟ ಆಗುತ್ತೆ.
ಇವಾಗ ಕುರಿ ಸಾಕಾಣಿಕೆ ಮಾಡ್ತೀವಿ, ಅದ್ರಲ್ಲಿ ಲಾಸೇ ಬರಲ್ಲ ನಮಗೆ. ಎಷ್ಟಾದರೆ ಸಾಕು. ಹಾಂ, ನಮಗೆ ಕೋಳಿ ಸಾಕು ಲಾಸ್ ಇಲ್ಲ. ಹಾಂ, ಕೃಷಿನೇ ಬೆಸ್ಟ್ ಅಂತ.
ಸರ್, ಹೀಗೆ ಬೇರೆ ಯುವ ರೈತರು ಮಾದರಿಯಾಗಿರಿ, ಹೆಚ್ಚಿನ ಮಟ್ಟಾಗಿ ನಿಮಗೆ ಪ್ರಶಸ್ತಿ ಸಿಗ ನೆಕ್ಸ್ಟ್ ಸಿಗಲಿ, ರಾಜ್ಯ ಮಟ್ಟದ್ದು ಸಿಗಲಿ, ಎಲ್ಲ ಪ್ರಶಸ್ತಿಗಳು ನಿಮ್ದಾಗ್ಲಿ ಅಂತ ನಾವು ಆಶಿಸ್ತೀವಿ. ನಮ್ಮೊಂದಿಗೆ ಬಂದು ಹಂಚ್ಕೊಂಡಿದ್ದಕ್ಕೆ ನಿಮ್ಮ ಅಭಿ ಅಭಿಪ್ರಾಯವನ್ನು ಧನ್ಯವಾದಗಳು.